ಎಲ್ಲಿಗೋಗಿದ್ರಲ್ಲ?
ಹಾಂ,
ಎಲ್ಲೋಗಿದ್ರಿ ಎಂತ?
ನೋಡಿ ಬನ್ನಿ ರೂಮ್ ಅಂತವ್ರೆ, ಬನ್ನಿ ನೋಡ್ಕೊಂಡು ಅದೇ ನೋಡ್ಕೊಂಡು ಮಾತಾಡೋ ಬನ್ನಿ ಅಂತವ್ರೆ.
ಎಷ್ಟು ಎಷ್ಟು ಫಸ್ಟ್ ಕೇಳಿ ದುಡ್ಡು ಕೇಳು.
ಎರಡೂವರೆ ಅಂದ್ರಪ್ಪ. ಇಲ್ಲಿ ಅಲ್ಲಿ ಅಲ್ಲಿ ಎರಡು ಕಡಿಮೆ ಬೇಡ.
ನೋಡ್ಕೊಬಲ್ಲ ಫಸ್ಟು.
ಇಲ್ಲ ಇರ್ದಲ್ಲಿ
ನಾನು
ಇಲ್ಲ
ಅದು ಹೋಗಿ ಕೊಡ್ಬೇಕಂದ್ರೆ ಕೊಡು.
ಹಲೋ ಸರ್, ಪ್ರಕಾಶ್ ಅವರಾ? ಐದು ಗಂಟೆ ಬಿಸಿನೀರು ಬರ್ತದೆ, ಸ್ನಾನ ಮಾಡ್ಕೊಂಡು ದೇವಸ್ಥಾನ.
ನಮ್ಗೆ ಐದು ಗಂಟೆ ಸಾಕು, ಹೌದು, ಐದು ಗಂಟೆಗೆ.
ತ್ರೀ ತೌಸಂಡ್ ಆಗ್ತದೆ. ಎ ಸಿ ಆದರೆ ತ್ರೀ ಫೈವ್ ಆಗ್ತದೆ.
ಹಾಂ, ಈಗ ನಮಗೆ ಈ ಟೈಮ್ ಎಷ್ಟು ಈಗ?
ಕಮ್ಮಿ ಮಾಡಿ
ಎಂಟು ಗಂಟೆ. ಐದು ಗಂಟೆ ಲಾಸ್ಟ್ ಮಾಡ್ತೀವಿ.
ಹ್ಞೂ,
ಎಷ್ಟು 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 ಕೊಡು ಅಂತಂದರೆ ಎಷ್ಟು ಕೊಡ್ತೀವಿ.
ಈ ಕಡೆ ಬನ್ನಿ.
ಅಷ್ಟೇ ನೋಡಿ.
ಹ್ಞೂ,
ಲಾಡ್ಜಿಗಿಂತ ಸ್ವಲ್ಪ ನೀಟಾಗಿದೆ.
ಹ್ಞೂ
ಏನು ವೀಡಿಯೋ ಆಗ್ತಾಯಿದೆ,
ಕ್ಯಾಮ್ರಾ ಯೂಟ್ಯೂಬ್ ಯೂಟ್ಯೂಬ್
ಕ್ಯಾಮ್ರಾ ಅದು.
ವೀಡಿಯೋ ಆಗ್ತಾಯಿದೆ.
ಹೌದೌದು. ಕ್ಯಾಮ್ರಾ ಇರಲಿಲ್ಲ ಅಂದರೆ ಕುಂಡಂಗೆ ಹಬ್ಬನೇ ಆಗ್ತಿದ್ದು ಇವಾಗ. ಬೇಗ ನೋಡ್ರು, ನಿದ್ದೆ ಬತ್ತೈತೆ, ನಿದ್ದೆ ಬತ್ತೈತೆ. ಮಾಲ್ಕ
ಎಲ್ಲೂ ಕಮ್ಮಿ ಸಿಕ್ಕಿಲ್ಲ ಅಂದರೆ ಉಜಿರೆಗೆ ಹೋಗ್ಬೇಕು.
ನೋಡಿ ಮತ್ತೆ ಅದು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಯ್ತು?
ಎಂಟು ಎಲೆ ನೀನು ಯಾಕೆ ನೀನು
ಮತ್ತು ನೋಡಿ, ಮತ್ತೆ ಮತ್ತು ನೋಡಿ. ಎಲ್ಲಿ
ಹೇಳಿ ಹೋಗಿದ್ದೀರಾ?
ಎಲ್ಲಿ?
ಇಲ್ಲಿ.
ಇಲ್ಲ.
ಎಷ್ಟು ಇದ್ದೀರಿ?
ಐದು ಜನ.
ಐದು ಜನ.
ಐದು ಜನ.
ಹಾಂ
ಹ್ಞೂ,
ಹಾಂ, ತ್ರೀ ತೌಸಂಡ್ ಆಗುತ್ತೆ.
ಹಾಂ,
ಮೂರು ಸಾವಿರ ಆಗುತ್ತೆ, ಆಗ್ಬೋದಾ?
ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ, ಇಬ್ಬರಿಗೆಲ್ಲ ಒಂದೇ ರೇಟ್.
ಇಬ್ರಿಗೆ ಎಷ್ಟು?
ಮೂರುವರೆ ಸಾವಿರ. ಆ ದುಡ್ಡಲ್ಲಿ ಪೆಟ್ರೋಲ್ ಹಾಕೊಂಡು ಇನ್ನೊಂದು ಎರಡು ದಿನ ಸುತ್ಬೋದಲ್ಲೋ. ಹಾಂ, ಮೂರುವರೆ ಸಾವಿರದಲ್ಲಿ ಪೆಟ್ರೋಲ್ ಹಾಕೊಂಡು ಇನ್ನೊಂದು ಎರಡು ದಿನ ಸುತ್ಬೋದು.
ಕಮ್ಮಿ ಮಾಡು.
ಸಾವಿರದ ಎಂಟುನೂರು ಏನೋ ಒಂದು.
ಒಂದು ಸಾವಿರದ ಒಂಬೈನೂರು ರೂಪಾಯಿ ಏನಾರ ಮಾಡೋಣ, ಸಾವಿರದ ಎಂಟು ಕೊಡುವ.
ಬರದಾ?
ಹೋಯ್ತಾರ ನಿಂಗೆ ಹೋಗ್. ಯಪ್ಪ.
ಸೀರೆ ತಗೊಂಡಿರ್ಲ.
ನಮ್ಮ ನಮ್ಗೆ ನಮ್ಗೊಂದು ರೂಮ್ ಕೊಡಿಸ್ತೀರಣ್ಣ? ಎಲ್ಲ ಕಾಸ್ಟ್ಲಿ ಹೇಳ್ತಾವ್ರಿ ಇಲ್ಲಿ. ಹಾಂ,
ಕರ್ಕೊ ಕರ್ಕೋಗು.
ಕಮ್ಮಿಯಾಗಿ ಒಂದು ಸಾವಿರ ರೂಪಾಯಿಗೆ ರೂಮ್ ಕೊಡಿಸ್ತೀರಾ?
ಸಾವಿರದ ಎಂಟುನೂರು ಬನ್ನಿ ಲಾಸ್ಟ್. ಸಾವಿರದ ಎಂಟುನೂರು ಕೊಡಿ.
ಒಂದೂವರೆ ಸಾವಿರ ಮಾಡ್ಕೊಳ್ಳಿ ಸರ್.
ಒಂದು
ನಾವು ಬಾ ಅಲ್ಲಿ.
ಮಾಡ್ಕೊಳ್ಳಿ ಅಣ್ಣ.
ನಿಮಗೆ ಬೇರೆ ಹೇಳ್ಬೇಕು, ಇನ್ನು ಅರ್ಧ ಗಂಟೆ ಬಿಟ್ಟು ಹೋದ್ರೆ ಉಂಟಲ್ಲ, ಅವರಲ್ಲಿ ಕೇಳಿ ಎರಡೂವರೆ ಸಾವಿರಕ್ಕೆ ಹೋಗ್ತದೆ ಅದೇ ರೂಮ್.
ಗೊತ್ತಾಯ್ತು, ಆಯ್ತು, ಮಾಡ್ಕೊಳ್ಳಿ ಸರ್.
ಅದೇ ಒಂದು ಸಾವಿರದ ಎಂಟುನೂರು, ಏಳ್ನೂರು ರೂಪಾಯಿ ಕಡಿಮೆ ಮಾಡಿದೆ ಸರ್, ಇನ್ನೇನು ಕಮ್ಮಿ ಮಾಡಲಿ?
ಒಂದೂವರೆ ಸಾವಿರ ಕೊಡ್ತೀವಿ ಬಿಡಿ ಸರ್.
ಫೈನಲ್ ಆಗುದು ಅದೇ ಹೇಳಿ, ಇಲ್ಲಾಂದರೆ ಇಲ್ಲ ಇಲ್ಲ, ಸಾವಿರದ ಆರುನೂರು ಒಂದು ರೂಪಾಯಿ ಇಲ್ಲ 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 ಇಲ್ಲ, ಅದಕ್ಕಿಂತ ಕಡಿಮೆ.
ಸಾವಿರದ ಆರುನೂರು ಕೊಡ್ತೀವಿ ಬಿಡಿ. ಬಿಡಿ ಸಾ.
ಇಲ್ಲಿ ಡಬಲ್ ಬೆಡ್ಗೆ ನಾನು ಸಾವಿರದ ಆರುನೂರು ಕೊಟ್ಟು ನಿಮಗೆ ನಿಮ್ಮ ನಿಮ್ಮ ಎದುರಲ್ಲೇ ಇಲ್ಲಿ
ಆಯ್ತು, ಹಾಕಿ ಬರೀರಿ.
ಆಧಾರ್ ಉಂಟಲ್ಲ ನಿಮ್ಮದು?
ಕೊಡೋದು ಆಧಾರ್ ಕಾರ್ಡ್ ಅಲ್ಲೋ.
ಬ್ಯಾಗಲ್ಲಿ
ನನಗೂ ತೋರ್ಮ ಕೊಡಬೇಕು.
ಕುಡಿಸೇ.
ಏ ಕೊಡ ಬೇಗಲೇ ಕೆಪ್ರ. ಹ್ಞೂ ಕೊಡ.
ಆಧಾರ್ ಕಾರ್ಡು.
ಕೊನೆಗೂ ರೂಮ್ಗೆ ಬಂದೋ ನೋಡಿ, ಇದೇ ನಮ್ಮ ರೂಮು. ಈ ರೂಮ್ನ ಹುಡ್ಕಿ ಹುಡ್ಕಿ ರೂಮ್ಗಳ ಸಾಕಾಗೋಯ್ತು. ಎಷ್ಟು ಪಾಪ? ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು.